Bigg Boss season 11ರ winner Hanumantha ಅವ್ರು ನಮ್ಮ ಜೊತೆಗಿದ್ದಾರೆ. ಹಾವೇರಿ ಹುಲಿ ಇವಾಗ ಇಲ್ಲಿ ಸಿಕ್ಕಿದ್ದಾರೆ ಮಾತಾಡೋದಕ್ಕೆ. ಮೊದಲನೇದಾಗಿ ಕಪ್ ಗೆದ್ದಿದ್ದೀರಿ, ಕಂಗ್ರ್ಯಾಚುಲೇಷನ್ಸ್.
ಧನ್ಯವಾದಗಳು ಸರ್. ಕಪ್ ಗೆದ್ದಿದ್ದು ಖುಷಿ ಆಗೈತೆ ರೀ. ಏನದು ಖುಷಿಯಿಂದ ಅದು ಮಾತಾಡಕ್ಕೆ ಬರವಲ್ದು.
ಹೌದಾ?
ಹ್ಞೂ ಹ್ಞೂ.
ಮತ್ತು ಬಿಗ್ ಬಾಸ್ ವೇದಿಕೆ ಮೇಲೆ ಸುದೀಪ್ ಸರ್ ಜೊತೆ ಅದು ಅವ್ರ ಜೊತೆ ಒಂದು ಫೋಟೋ ತೊಗೊಂಡ್ರೆ ಎಷ್ಟೋ ಇದು ಅನಿಸುತ್ತೆ. ಅವ್ರ ಜೊತೆ ಸ್ಟೇಜ್ ಶೇರ್ ಮಾಡ್ಕೊಂಡ್ರಿ, ನಿಮ್ಮ ಭಜನಿ ಪದ ಎಲ್ಲ ನೋಡಿ ಇದು ಮಾಡಿದ್ರು. ಆ ಮೂಮೆಂಟ್ ಎಲ್ಲ ಹೆಂಗೆ ಅನಿಸ್ತು ನಿಮ್ಗೆ?
ನನಗೆ ನಾವು ಸುದೀಪ್ ಸರ್ ಅಂದ್ರೆ ಜಗ್ಗಿ ಹೆದರ್ತಿದ್ದೆ, ನೀವೆಲ್ಲ ನೋಡಿದ್ದು ಗೊತ್ತದ.
ಹ್ಞೂ ಹ್ಞೂ
ಈಗ ಏನು ಅಂದ್ರೆ ನಾವು ಎಲ್ಲೋ ಹಳ್ಳ್ಯಾಗಿದ್ದ ಅವ್ರು ಸುದೀಪ್ ಸರ್ ಪಿಕ್ಚರ್ ನೋಡಿ ಟ್ಯಾಕೀಸಿಗೆ ಹೋಗಿ ಖುಷಿ ಪಡ್ತಿದ್ವಿ.
ಹ್ಞೂ
ಅಂಥದ್ರಲ್ಲಿ ನಮ್ಮ ಹತ್ರನೇ ನಿಂತ್ಕೊಂಡು ನಮ್ಮನ್ನ ಅಷ್ಟು ಪ್ರೀತಿಯಿಂದ ಮಾತಾಡೋದು ಸುದೀಪ್ ಸರ್ ನೋಡಿ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನಮಗೊಂಥರ.
ಹ್ಞೂ ಹ್ಞೂ
ಫಸ್ಟ್ ಹೋದಾಗ ನಂಬಕ್ಕೆ ಆಗಲಿಲ್ಲ, ಆ ಥರ ಒಂದು ಖುಷಿಯಿಂದ ಮಾತು ಬರಾಕ್ತಿದ್ದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಭಾರಿ ಖುಷಿ ಆಯ್ತು. ಸುದೀಪ್ ಸರ್ ನಮ್ಮ ಭಜನೆ ಮೇಳ ನೋಡಿ ಭಾಳ ಖುಷಿಪಟ್ಟರು, ಭಜನೆ ಹಾಡು ಕೇಳಿ ಭಾಳ ಖುಷಿಪಟ್ಟರು.
ಹ್ಞೂ
ಏನೋ ಒಂಥರ.
ಅಷ್ಟೊತ್ತು ಅವ್ರು ಹಂಗೆ ಹಂಗೆ ನೋಡ್ತಾನೆ ಇದ್ರು, ನಿಮ್ಮನ್ನೇ ಅಬ್ಸರ್ವ್ ಮಾಡ್ತಾ ಇದ್ರು.
ಹ್ಞೂ, ಈಗ ಭಾರಿ ಖುಷಿ ಆಯ್ತು ರೀ ನನಗೆ. ನಾನು ಅನ್ಕೊಂಡಿದ್ದಿಲ್ಲ, ನಾವು ಎಲ್ಲೇ ಊರಾಗ ಭಜನೆ ಮಾಡ್ಕೊಂತಿದ್ದಾರ ಅಂತ ನಮ್ಮ ಹನುಮಪ್ಪ ದೇವ್ರ ಆಶೀರ್ವಾದ ಭಜನೆ ಮೇಳ ನಮ್ಮ ಟಿವ್ಯಾಗ ಬಂತು.
ಹ್ಞೂ ಹ್ಞೂ
ಎಲ್ಲ ನಮ್ಮ ಊರು ಗುರು ಹಿರಿಯರು ಖುಷಿಯಾಗ್ಯಾರ, ನಮ್ಮ ತಂಡ ಜನನೂ ಖುಷಿಯಾಗ್ಯಾರ.
ಓಕೆ, ಅದೇ ನಮ್ಮ Public TV ಹೋಗಿ ಅಲ್ಲಿ ವರದಿ ಮಾಡಿದಾಗ ಅಲ್ಲಿ ಹೇಳ್ತಾ ಇದ್ರು ಎಲ್ಲ ನಿಮ್ಮ ಊರವರು, ನಿಮ್ಮ ಭಜನಿ ಮೇಳ ಎಲ್ಲಾರು ನಿಮ್ಮನ್ನ ನೆನ್ಸ್ಕೊತಾ ಇದ್ರು, ಹನುಮಪ್ಪನ ಆಶೀರ್ವಾದ ಅವ್ರಿಗೆ ಇವತ್ತು ಕಪ್ ಗೆದ್ದಿದ್ದಾರೆ ಅಂತ ಹೇಳ್ತಾ ಇದ್ರು.
ಹೌದೌದು
ಅದ್ರ ಬಗ್ಗೆ ಏನು ಹೇಳ್ತೀರಿ?
ಹೌದೌದು ರೀ. ನಮ್ಮ ಹನುಮಂತ ದೇವರ ಆಶೀರ್ವಾದ ಆಗಲಿ, ನಮ್ಮ ಸೇವಾಲಾಲ್ ದೇವರ ಆಶೀರ್ವಾದ ಆಗಲಿ, ನಮ್ಮ ಮನೆ ದೇವರ ಆಶೀರ್ವಾದ ಭಾಳ ಅಂದ್ರೆ ಭಾಳ ಐತೆ.
ಹ್ಞೂ ಹ್ಞೂ
ಯಾಕಂದ್ರೆ ನಾನು ಶನಿವಾರಕ್ಕೊಮ್ಮೆ ಭಜನೆ ಒಟ್ಟು ತಪ್ಪಿಸ್ತಿಲ್ಲ.
ಹ್ಞೂ
ಈಗ ನಾನು ಊರಾಗಿದ್ದರೂ ಶನಿವಾರಕ್ಕೊಮ್ಮೆ ಭಜನೆ ಮಾಡೇ ಮಾಡ್ತೀನಿ.
ಹ್ಞೂ
ಊರಾಗಿದ್ರೆ ಅಲ್ಲಿ ಇಲ್ಲಿ ಕಾರ್ಯಕ್ರಮಕ್ಕೆ ಹೋದ್ರೆ ಇರ್ತಿದ್ದಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಆದ್ರೆ ದೇವರ ಆಶೀರ್ವಾದ ಭಾಳ ಐತ್ರಿ ನಮ್ಮ.